ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಬ್ಲ್ಯಾಕ್ ರೈಸ್, ಇದು ಕಪ್ಪಕ್ಕಿ ಅಂತ ಹೇಳ್ತಾರೆ. ಕಪ್ಪಕ್ಕಿಯಲ್ಲಿ ತುಂಬ ನ್ಯೂಟ್ರಿಷಿಯಸ್ ಇರ್ತದೆ, ಆ್ಯಂಟೋಸೈನ್ಸ್ ಎಲ್ಲ ಇರುತ್ತೆ. ಸೊ ಈ ಕಪ್ಪಕ್ಕಿಯಿಂದ ಒಂದು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅನಂತರ ಇದು ತೊಗರಿಬೇಳೆ, ಇದನ್ನು ಸಹಿತ ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ತರಕಾರಿಗಳು ನೋಡೋಣ ಬನ್ನಿ. ನಂತರ ಇದು ಯೆಲ್ಲೋ ಕ್ಯಾಪ್ಸಿಕಮ್, ಇದು ರೆಡ್ ಕ್ಯಾಪ್ಸಿಕಮ್ಮು. ಎಲ್ಲ ತರಕಾರಿಗಳು ಹಾಕೋದ್ರಿಂದ ಕಲರ್ಫುಲ್ ಆಗಿರ್ತಕ್ಕಂಥ ಒಂದು ಬಿಸಿಬೇಳೆಬಾತು. ನಂತರ ಕ್ಯಾರೆಟು, ಆಲೂಗಡ್ಡೆ, ಇದನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಕ್ಕಿ ಅಂತಲೂ ಕರೀತಾರೆ ಅಥವಾ ಪರ್ಪಲ್ ರೈಸ್ ಅಂತಲೂ ಹೇಳ್ಬೋದು. ಅದರಿಂದ ಮಾಡ್ತಕ್ಕಂಥದ್ದು ಒಂದು ವಿಶೇಷ. ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು ಮತ್ತು ಬೀನ್ಸನ್ನು ಈಗ ನಾವು ಈ ಎಲ್ಲ ತರಕಾರಿಗಳನ್ನ ನಾವು ಒಂದು ವಿ ಕುದಿಯನ್ನು ಕುದಿಸ್ಕೊಂಡು ತಕ್ಕೊಳ್ಬೇಕು. ಸೊ ಹಾಗಾಗಿ ಅದು ನಾನು ಸಪ್ರೇಟ್ ಪಾತ್ರೆಯಲ್ಲಿ ಅದನ್ನು ಬೇಯಿಸ್ಕೊಂಡು ತಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಂಡ್ರೆ ಅದು ಕಲರು ಯೂಶ್ವಲಿ ಕಡಿಮೆ ಆಗೋದಿಲ್ಲ. ಸೊ ಅದರಿಂದ ಯಾವಾಗಲೂ ನೀವು ಆಲಿವ್ ಆಯಿಲು ಅಥವಾ ಬೇರೆ ಯಾವುದಾದ್ರೂ ಆಯಿಲ್ ಹಾಕ್ಕೋಬೋದು. ಸೊ ಒಂದು ಕಾಲು ಟೀ ಸ್ಪೂನ್ ಅಷ್ಟೇ, ಒಂದು ಐದರಿಂದ ಆರು ಡ್ರಾಪ್ಸ್ ಅಷ್ಟೇ. ಈ ಥರ ಹಾಕ್ಕೊಳ್ಳೋದ್ರಿಂದ ತರಕಾರಿ ಕಲರು ಹಾಗೆ ಉಳಿಯುತ್ತೆ. ತರಕಾರಿ ಬೆಂದಿದೆ. ಇದು ಬಾಣಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ಟವ್ ಆನ್ ಮಾಡಿಕೊಂಡು, ಇದು ಬರ್ಗರ್ಸ್ದು refined oil, refined olive oil ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಗೋಡಂಬಿಯನ್ನು ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ಕರಿಬೇವು, ಆನಂತರ ಮೂರು ಕ್ಯಾಪ್ಸಿಕಮ್, ರೆಡ್ಡು ಮತ್ತು ಯೆಲ್ಲೋ ಗ್ರೀನು. ಸೊ ಈ ಎಲ್ಲ ತರಕಾರಿಗಳು ಬೇಗ ಬೇಯೋದ್ರಿಂದ ಇದನ್ನು ನಾನು ಒಂದು ಕುದಿ ಕುದಿಸ್ಕೊಂಡಿಲ್ಲ. ಸೊ ಈಗ ಈ ಕ್ಯಾಪ್ಸಿಕಮನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಆಗಿದೆ. ಈ ಹಂತದಲ್ಲಿ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೇನೆ. ಆಯಿತಾ, ಒಂದರಿಂದ ಎರಡು ನಿಮಿಷ ಫ್ರೈ ಮಾಡಿ ಆಮೇಲೆ ಒಂದು ಕುದಿ ಕುದಿಸಿರ್ತಕ್ಕಂಥ ತರಕಾರಿಗಳನ್ನ ಹಾಕ್ಕೊಳ್ಬೇಕು. ಇರ್ತಕ್ಕಂಥ ತರಕಾರಿಯನ್ನು ಸಹಿತ ಹಾಕ್ಕೊಳ್ಬೇಕು. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು, ಆನಂತರ ಇದು bisibelebath powder M T R ಅವ್ರದ್ದು. ಸೊ ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡಿದ ಪೌಡ್ರು ಖಾಲಿ ಆಗಿದೆ, ಆದ್ದರಿಂದ ಇವತ್ತು ನಾನು M T R bisibelebath powder ಎರಡು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು.
ಎಷ್ಟು ರೈಸ್ ಇದೆ ನೋಡಿಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ಬೇಕು. ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿಟ್ಕೊಂಡು ಅದರಿಂದ ಜ್ಯೂಸ್ ತಕ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಎರಡರಿಂದ ಒಂದು ಮೂರು ನಿಮಿಷ ಕುದಿಸ್ಕೊಳ್ಬೇಕು. ಕಪ್ಪು ಅಕ್ಕಿ ಮತ್ತು ಬೇಳೆ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಕಪ್ಪು ಅಕ್ಕಿ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ಯೂಶ್ವಲಿ ಕಪ್ಪು ಅಕ್ಕಿನ ನಾವು ಅಕ್ಕಿ ಪಾಯಸ ಅಥವಾ ಹೀಗೆ ಕೆಲವರು ಹೋಟೆಲ್ಗಳಲ್ಲೆಲ್ಲ ಡೆಸರ್ಟ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಆದರೆ ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಸೊ ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕುದೀತಿರ್ತಕ್ಕಂಥ ತರಕಾರಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಹಾಕಿದ ಮೇಲೆ ಇದನ್ನು ಸಹಿತ ಎರಡರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕನ್ಸಿಸ್ಟೆನ್ಸಿ ಬರಲಿಕ್ಕೋಸ್ಕರ ಕುದಿಸಿದಾಗ ಅದು ಸ್ವಲ್ಪ ಥಿಕ್ನೆಸ್ ಆಗುತ್ತೆ. ಸೊ ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಈಗ ಕೊನೆಯದಾಗಿ ನಾವು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಹಾಕ್ಕೊಂಡ್ರೆ ಅದು ಟೇಸ್ಟಿಯಾಗಿರುತ್ತೆ. ಆನಂತರ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ಬೇಕು. ಈಗ ಸ್ಟವ್ ಆಫ್ ಮಾಡಿಕೊಂಡು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇದು ಬಿಸಿಬೇಳೆ ಬಾಸು ಬಾತು ಕಪ್ ಕಪ್ಪು ಅಕ್ಕಿಯಿಂದ ಮಾಡಿರ್ತಕ್ಕಂಥ ಒಂದು ರೈಸು ರೆಡಿಯಾಗಿದೆ. ಕಪ್ಪು ಅಕ್ಕಿಯಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಆ್ಯಂಟೋಸೈನ್ಸ್ ಎಲ್ಲ ಇರುತ್ತೆ, ಹೆಲ್ತಿಯಾಗಿರ್ತದೆ, ತುಂಬ ವಿಟಮಿನ್ಸ್ ಎಲ್ಲ ಇರುತ್ತೆ, ಇದರಿಂದ ನ್ಯೂಟ್ರಿಷಿಯಸ್ ಇರುತ್ತೆ. ಸೊ ಅದರಿಂದ ಇದನ್ನು ಒಂದು ವಾರಕ್ಕೊಂದು ಸರಿ ಮಾಡಿಕೊಂಡ್ರೂ ಸಾಕಾಗುತ್ತೆ. ಡೈಲಿ ಮಾಡಬೇಕು ಅಂತ ಇಲ್ಲ, ಈ ಥರದ್ದೆಲ್ಲ ಸ್ವಲ್ಪ ರೈಸ್ ಯೂಸ್ ಮಾಡಿ ಮಾಡ್ಕೋಬೇಕು. ಬೇಕಾದರೆ ಬೇರೆ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಸಹಿತನೂ ಮಾಡ್ಕೋಬೋದು. ಸೊ ಈ ಥರ ನೀವು ಮನೆಯಲ್ಲಿ ಒಮ್ಮೆ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದಕ್ಕೆ ಕಾಂಬಿನೇಷನ್ ಬಂದುಬಿಟ್ಟು ಇದು ಮಿಕ್ಸ್ಚರನ್ನು ಯೂಸ್ ಮಾಡ್ಕೋಬೇಕು ಕಾಂಬಿನೇಷನ್ ಬಿಸಿಬೇಳೆಬಾತ್ಗೆ. ನೀವು ಮನೆಯಲ್ಲಿ ಒಮ್ಮೆ ಕೆಂಪಕ್ಕಿ ಕಪ್ಪು ಅಕ್ಕಿಯಿಂದ ಒಂದು ಬಿಸಿಬೇಳೆ ಬಾತನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.